ಇನ್ನು ದೇವರಾಜ್ ಅವರಿಗೆ ಆರೋಗ್ಯದ ಬಗ್ಗೆ ತುಂಬಾನೇ ಕಾಳಜಿ ಇತ್ತು. ರುಟೀನ್ ಚೆಕಪ್ ಮಾಡಿಸ್ಕೊಳ್ತಾ ಇದ್ರು. ಹೃದಯದ ಎಡಭಾಗದ ಚೇಂಬರ್ ದೊಡ್ಡದಾಗಿ ದೇವರಾಜ್ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗಿದೆ. ದೇವರಾಜ್ ಅವರ ಹೃದಯದ ಮಾಂಸಖಂಡ ಮೇಲ್ಭಾಗ ಗಟ್ಟಿಯಾಗಿತ್ತು. ಟಿವಿ ನೈನ್ಗೆ ಹೃದ್ರೋಗ ತಜ್ಞ ಡಾಕ್ಟರ್ ಆಶಿತ್ ಶ್ರೀಧರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾರ್ಟ್ ಕೆಳಭಾಗದಲ್ಲಿ ತುಂಬಾ ತೆಳುವಾಗಿದೆ ಅಂತ ವೈದ್ಯರು ಹೇಳಿದ್ದಾರೆ. ಮರಣೋತ್ತರ ಪರೀಕ್ಷೆ ವರದಿ ಪರಿಶೀಲಿಸಿ ವೈದ್ಯರಿಂದ ಸಿಕ್ಕಿರುವಂತಹ ಮಾಹಿತಿ ಇದು. ಈ ಕುರಿತು ನಮ್ಮ ಪ್ರತಿನಿಧಿ ಮಂಜುನಾಥ್ ವೈದ್ಯರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಮಾತಾಡಲಿಕ್ಕೆ ಹೃದ್ರೋಗ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಆಶೀಶ್ ಶ್ರೀಧರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಈ ಒಂದು ಮರಣೋತ್ತರ ಪರೀಕ್ಷೆ ವರದಿ ನೋಡಿದ್ದಾರೆ. ಸರ್ ಹೇಳಿ ಸರ್, ಈಗ ಮೇಲ್ ಈಗ ಮೊದಲನೇದಾಗಿ ನೀವು ಆ ವರದಿ ನೋಡಿದಿರಿ, ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು ಹೇಳ್ತೀರಿ?
ಸೊ ಪೇಷಂಟ್ ಬಗ್ಗೆ ನನಗೆ ಗೊತ್ತಿಲ್ಲ. ನಾನದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೀವೇನು ಶೇರ್ ಮಾಡಿದ್ರಿ ಅದನ್ನು ನಾನು ಸ್ಟಡಿ ಮಾಡಿದ್ದೀನಿ. ಅದರಲ್ಲಿ ಏನಂತ ಹೇಳಿದಾರೆ ಅಂದರೆ ಹಾರ್ಟ್ ರಿಲೇಟೆಡಲ್ಲಿ ಹಾರ್ಟ್ ದೊಡ್ಡದಾಗಿದೆ, ಅಂದರೆ ಹಾರ್ಟಿಂದು ಲೆಫ್ಟ್ ವೆಂಟ್ರಿಕಲ್ ಅಂತ ಏನೊಂದು ಚೇಂಬರ್ ಇರುತ್ತೆ ಅದು ಸಿಗ್ನಿಫಿಕೆಂಟ್ಲಿ ದೊಡ್ಡದಾಗಿದೆ. ದಪ್ಪ ಅಂದರೆ ಚೇಂಬರ್ ದೊಡ್ಡದಾಗಿದೆ. ಅದಲ್ಲದೆ ಹಾರ್ಟಿಂದು ಮಾಂಸಖಂಡ ಅಂದರೆ ಸ್ಟಾರ್ಟಿಂಗ್ ಭಾಗದಲ್ಲಿ ಬೇಸಲ್ ಪಾರ್ಟ್ ಅಂದರೆ ಮೇಲ್ಗಡೆ ಭಾಗದಲ್ಲಿ ದಪ್ಪ ಇದ್ದು ಕೆಳಗಡೆ ಭಾಗದಲ್ಲಿ ತುಂಬ ಥಿಂಡ್ ಔಟ್ ಇದೆ. ಮಾಂಸಖಂಡ ಅಲ್ಲಿ ಪರ್ಮನೆಂಟ್ ಆಗಿ ಡ್ಯಾಮೇಜ್ ಆಗಿ ಮಾಂಸಖಂಡದ ಬದಲಿಗೆ ಫೈಬ್ರಸ್ ಟಿಶ್ಯೂ ರೀಪ್ಲೇಸ್ ಆಗಿದೆ. ಅದಲ್ಲದೆ ಹಾರ್ಟಿಂದ ರಕ್ತನಾಳದಲ್ಲಿ ಒಂದು ಮೇಯ್ನ್ ರಕ್ತನಾಳ ಏನು ಈ ಪಾರ್ಟಿಗೆ ಸಪ್ಲೈ ಮಾಡುವಂಥ ರಕ್ತನಾಳ ಇದೆ, ಅದರಲ್ಲಿ ತೊಂಬತ್ತು ಪರ್ಸೆಂಟ್ ಅಷ್ಟು ಬ್ಲಾಕೇಜ್ ಇದೆ, ಅಥೆರೋಸ್ಕ್ಲೆರೋಟಿಕ್ ಬ್ಲಾಕ್ ಅಂದರೆ ಕೊಲೆಸ್ಟ್ರಾಲ್ ತುಂಬಿಕೊಂಡು ಬ್ಲಾಕೇಜ್ ಇದೆ ಅನ್ನೋಂಥ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಈ ಪರ್ಟಿಕ್ಯುಲರ್ ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸುಮಾರು ಅಟ್ಲೀಸ್ಟ್ ಆರು ತಿಂಗಳಿಗಿಂತ ಜಾಸ್ತಿ ಆಗಿದೆ. ಏಕೆಂದರೆ ಹಾರ್ಟಿಂದ ಮಾಂಸಖಂಡಗಳು ಕಂಪ್ಲೀಟ್ಲಿ ಥಿಂಡ್ ಔಟ್ ಆಗಿ ಸ್ಕಾರ್ ಟಿಶ್ಯೂ ಅಂತ ಹೇಳ್ತೀವಿ. ಅಂದರೆ ಹಾರ್ಟಲ್ಲಿ ಮಸಲ್ಸ್ ಏನಿದೆ ಅಲ್ಲ ಅದನ್ನು ಫೈಬ್ರಸ್ ಟಿಶ್ಯೂ ಅಥವಾ ಸ್ಕಾರ್ ಟಿಶ್ಯೂ ಆಗಿ ರೀಪ್ಲೇಸ್ ಆಗಿದೆ. ಫಾರ್ ಎಕ್ಸಾಂಪಲ್ ನಮಗೆ ಗಾಯ ಆದಾಗ ಹೇಗೆ ಅಲ್ಲಿ ನಾವು ಮಾಯ ಆಗಬೇಕಾದ್ರೆ ಸ್ಕಾರ್ ಟಿಶ್ಯೂ ಬರುತ್ತೆ, ಹಾಗೆ ಹಾರ್ಟಿಂದ ಮಸಲ್ ಫೈಬರ್ನ ಸ್ಕಾರ್ ಟಿಶ್ಯೂ ರಿಪ್ಲೇಸ್ ಮಾಡಿಬಿಟ್ಟಿದೆ. ಇದಾಗೋದಕ್ಕೆ ಸಿಗ್ನಿಫಿಕೆಂಟ್ಲಿ ಟೈಮ್ ಆಗಬೇಕು, ಹಾರ್ಟ್ ಅಟ್ಯಾಕ್ ಆಗಿ ಸ್ವಲ್ಪ ಟೈಮ್ ಆಗಬೇಕು. ಅದಲ್ಲದೆ ಹಾರ್ಟಿನ ಚೇಂಬರು ದೊಡ್ಡದಾಗಿದೆ ಅಂತ ಹೇಳಿದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಹಾರ್ಟಿಂದ ಪಂಪಿಂಗ್ ಫಂಕ್ಷನ್ ಕಮ್ಮಿ ಆಗಿ ಅದನ್ನು ಕಾಂಪನ್ಸೇಟ್ ಮಾಡೋದಕ್ಕೆ ಹಾರ್ಟಿನ ಚೇಂಬರ್ಸು ದೊಡ್ಡದಾಗಿದೆ. ಸೊ ಇದನ್ನು ನಾವು ಕ್ರೋನಿಕ್ ಹಾರ್ಟ್ ಫೇಲ್ಯೂರ್ ಅಂತ ಹೇಳ್ತೀವಿ ಅಥವಾ ಕ್ರೋನಿಕ್ ಕಂಡೀಷನ್ಸ್ ಅಂದರೆ ಆರು ತಿಂಗಳಿಗಿಂತ ಜಾಸ್ತಿ ಆಗಿರಬಹುದು.
ದೇವರಾಜ್ ಅವ್ರ ಕುಟುಂಬ ಸದಸ್ಯರು ನೋಡಿದಾಗ ಕಳೆದ ಆರು ತಿಂಗಳು ಫೆಬ್ರವರಿ ತಿಂಗಳಲ್ಲಿ ಅವರು ಇದು ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಮಾಡಿಸ್ಕೊಂಡಿದ್ದಾರೆ, ಇ ಸಿ ಜಿ ಮಾಡಿಸಿದ್ದಾರೆ, ಎಂದೂ ಕೂಡ ಸುಸ್ತಂದಿಲ್ಲ ಅಥವಾ ಆಯಾಸದಿಂದ ಬಳಲಿಲ್ಲ, ಆರೋಗ್ಯವಾಗಿ ಇದ್ರು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ ಸರ್.
ಅವರು ಹೇಳಿದ್ದು ಸರಿ ಇರ್ಬೋದು. ಅಂದರೆ ಲಿಪಿಡ್ ಪ್ರೊಫೈಲಲ್ಲಿ ಏನು ಇವತ್ತಿನ ಕೊಲೆಸ್ಟ್ರಾಲ್ ಲೆವೆಲ್ಸ್ ಗೊತ್ತಾಗುತ್ತೆ, ಆದರೆ ಹಾರ್ಟಲ್ಲಿ ಬ್ಲಾಕ್ ಇದೆಯಾ, ಹಾರ್ಟಿನ ಪಂಪಿಂಗ್ ಫಂಕ್ಷನ್ ಅದರಲ್ಲಿ ಗೊತ್ತಾಗೋದಿಲ್ಲ. ಇ ಸಿ ಜಿನಲ್ಲಿ ಎಲ್ಲ ಟೈಮಲ್ಲೂ ಎಲ್ಲರಿಗೂ ವೇರಿಯೇಷನ್ಸ್ ಅದೇ ಥರ ಇರುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಮತ್ತು ಎಲ್ಲ ಕಡೆನೂ ಇ ಸಿ ಜಿನ ನೋಡಿ ಅದರಲ್ಲಿ ಸಣ್ಣ ಸಣ್ಣ ಮಾಹಿತಿನ ಎನ್ಕ್ವೈರ್ ಏನು ಎಕ್ಸ್ ಇದು ಮಾಡಿ ಅದನ್ನು ರಿಪೋರ್ಟ್ ಮಾಡುವಂಥ ಎಬಿಲಿಟಿ ಎಲ್ಲ ಕಡೆನೂ ಇರೋದಿಲ್ಲ. ಎಲ್ಲ ಕಡೆನೂ ಹಾರ್ಟಿನ ಡಾಕ್ಟರ್ ಅವೈಲಬಲ್ ಇರೋದಿಲ್ಲ. ಅವರಿಗೆ ಎಕೋಕಾರ್ಡಿಯೋಗ್ರಫಿ ಅಂದರೆ ಹಾರ್ಟಿಂದ ಸ್ಕ್ಯಾನಿಂಗ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಹಾರ್ಟಿನ ಪಂಪಿಂಗ್ ಫಂಕ್ಷನ್ ಕಮ್ಮಿ ಆಗಿರೋದು ಮತ್ತು ಹಾರ್ಟಿನ ಚೇಂಬರ್ ದೊಡ್ಡದಾಗಿರುವಂಥ ವಿಷಯ ಗೊತ್ತಾಗಿರ್ತಿತ್ತು.
ಈಗ ಇ ಸಿ ಜಿ ಮಾಡಿಸ್ಕೊಂಡ ನಂತರನೂ, ಬ್ಲಡ್ ಟೆಸ್ಟ್ ಮಾಡಿಸಿದ ನಂತರನೂ ಅಥವಾ ಬಿ ಪಿ ಶುಗರ್ ಇಲ್ದಿರುವಾಗಲೂ ಕೂಡ ಒಬ್ಬ ವ್ಯಕ್ತಿ ಸೇಫ್ ಅಲ್ಲ ಅಂದರೆ ಹೇಗೆ ನಾವು ಸೇಫ್ ಅಂತ ಫೀಲ್ ಮಾಡಬೇಕು? ನೀವು ಏನು ಹೇಳ್ತೀರಿ ಸರ್?
ಸೊ ಇಲ್ಲಿ ಅಂಬಲಿಗೆ ಅಂದರೆ ಹೊಕ್ಕಲಿಂದ ಮೇಲ್ಗಡೆ, ಜಾ ಇದರಿಂದ ಕೆಳಗಡೆ, ಎರಡೂ ಭುಜ, ಕೈ, ಬೆನ್ನು, ಇದರಲ್ಲಿ ಈ ಭಾಗದಲ್ಲಿ ಎಲ್ಲೇ ನೋವು ಬಂದರೂ ಅಥವಾ ಏನೇ ಡಿಸ್ಕಂಫರ್ಟ್ ಆದ್ರೂ ಫಸ್ಟ್ ನಾವು ಮೂರು ರೀಸನ್ಸನ್ನ ರೂಲ್ ಔಟ್ ಮಾಡಬೇಕಾಗತ್ತೆ. ಯಾವುದು ಜೀವಕ್ಕೆ ಅಪಾಯ ಆಗೋಂಥ ಮೂರು ಸಮಸ್ಯೆಗಳು. ಒಂದು ಹಾರ್ಟ್ ಅಟ್ಯಾಕ್, ಇನ್ನೊಂದು ಪಲ್ಮನರಿ ಎಂಬೋಲಿಸಮ್, ಇನ್ನೊಂದು ಅಯೋರ್ಟಿಕ್ ಡಿಸೆಕ್ಷನ್ ಅಂತ. ಇದು ಮೂರನ್ನು ನಾವು ರೂಲ್ ಔಟ್ ಮಾಡಲೇಬೇಕಾಗುತ್ತೆ. ಇದಕ್ಕೆ ನಾವು ಫಸ್ಟ್ ಇ ಸಿ ಜಿ ಮಾಡಿದಾಗ ಸಿಗ್ನಿಫಿಕೆಂಟ್ ಹಾರ್ಟ್ ಅಟ್ಯಾಕ್ ಆಗಿರುವಂಥ ಪರ್ಸ್ ಪಾಪ್ಯುಲೇಷನಲ್ಲಿ ಇ ಸಿ ಜಿ ನಾರ್ಮಲ್ ಇರ್ಬೋದು. ಹಾರ್ಟಿನ್ ಸ್ಕ್ಯಾನಿಂಗ್ ಮಾಡಿದಾಗ ಹಾರ್ಟಿನ್ ಪಂಪಿಂಗ್ ಫಂಕ್ಷನ್ ನಾರ್ಮಲ್ ಇರ್ಬೋದು. ಸಣ್ಣ ಸೂಕ್ಷ್ಮವಾಗಿರುವಂಥ ಪಂಪಿಂಗ್ ಫಂಕ್ಷನ್ ಕಮ್ಮಿ ಇರೋದನ್ನ ಎಲ್ಲ ಸಲನೂ ಡಿಟೆಕ್ಟ್ ಮಾಡೋಕ್ಕಾಗದೇ ಇರಬಹುದು. ಟ್ರಾಪೋನಿನ್ ಅಂತ ಮಾಡ್ತೀವಿ. ಅದಕ್ಕೆ ನಾವು H S trop I, high sensitive trop I ಅಂತ ಮಾಡ್ತೀವಿ. ಇ ಸಿ ಜಿ, ಎಕೋ ಇದೆರಡು ನಾರ್ಮಲ್ ಆಗಿದ್ರೆ ಎರಡು sequential H S trop I must and should. ಯಾರಿಗಾದ್ರೂ ಈ ಈ ಅಂಬಲಿಕಸಿಂದ ಮೇಲ್ಗಡೆ, ಜಾಯಿಂದ ಕೆಳಗಡೆ, ಎರಡು ಭುಜ, ಕೈ, ಬೆನ್ನಲ್ಲಿ ಇಲ್ಲಿ ಸಮಸ್ಯೆ ಬಂದವ್ರಿಗೆ ಇಷ್ಟು ನಾವು heart attack, aortic dissection, pulmonary embolism ಇದನ್ನು ನಾವು ರೂಲ್ ಔಟ್ ಮಾಡಲೇಬೇಕಾಗುತ್ತೆ.
ಇದು ವೈದ್ಯರ ಮಾತುಗಳು. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.